ತುಂಬ ಜನ ಹೇಳ್ತಾ ಇದ್ರು, ಒಂದೇ ಭಾರತ್ ಟ್ರೈನ್ ತುಂಬ ಚೆನ್ನಾಗಿದೆ, ಅದರೊಳಗಡೆ ಎಲ್ಲ ಸ್ಪೆಷಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ನನಗೂ ತುಂಬ ಆಸೆ ಆಯಿತು, ಒಂದ್ಸಲ ಒಂದೇ ಭಾರತಲ್ಲಿ ಪ್ರಯಾಣ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ನಾನಿರೋ ಜಾಗದಿಂದ ಡೆಲ್ಲಿಗೆ ಒಂದೇ ಭಾರತ್ ಟ್ರೈನಲ್ಲಿ ಬಂದೆ. ಈ ಜರ್ನಿ ಬಂದ್ಬಿಟ್ಟು 6ರಿಂದ 7 ತಾಸು ಜರ್ನಿ ಆಗಿರುತ್ತೆ ನಾನಿರೋ ಜಾಗದಿಂದ. ನೋಡೋಣ ಬನ್ನಿ ಯಾವ ರೀತಿ ಇರುತ್ತೆ ಅಂತೇಳಿ. ಆದರೆ ಟ್ರೈನ್ ನೋಡೋಕೆ ಮಾತ್ರ ಸೇಮ್ ಇಂಡಿಗೋ ಫ್ಲೈಟ್ ನೋಡ್ದಂಗೆ ಆಗುತ್ತೆ. ಅದಕ್ಕಿಂತ ಜಾಸ್ತಿ ಬೂಟ್ ಸ್ಪೇಸ್ ಇದೆ ಕಾಲೆಲ್ಲ ಇಟ್ಕೊಳಕ್ಕೆ. ನೋಡ್ತಾ ಇರ್ಬೋದು. ಲಗೇಜ್ ಕೂಡ ಈವನ್ ಸೇಮ್ ಇದೆ, ಬಟ್ ಕ್ಲೋಸ್ ಮಾಡೋದಿಲ್ಲ. ಬಟ್ ಕೆಳಗಡೆ ಎಲ್ಲ ಸೇಮ್ ಇದೆ. ಬಟನ್ ಕೂಡ ಆಪ್ಷನ್ ಇದೆ. ನೀವು ಬಟನ್ ಒತ್ತಿದ್ರೆ ಅಲ್ಲಿ ವೇಟರ್ ಬರ್ತಾರೆ ನಿಮ್ಮ ಹತ್ರ. ನಿಮಗೆ ನೀರು ಬೇಕಾ, ಏನು ಬೇಕು ಎಲ್ಲ ಅವ್ರ ಹತ್ರ ತರಿಸ್ಕೊಳ್ಬೋದು. ಹಾಗೆ ಇದರಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ಊಟ, ಸ್ನ್ಯಾಕ್ಸು ಹೆಂಗೆ ಬರುತ್ತಂದ್ರೆ ಗುರು, 6 ತಾಸು ಕಳೆದಿದ್ದೆ ಗೊತ್ತಾಗಲಿ ನನಗೆ. ಅಷ್ಟು ತಿಂದು ತಿಂದು ಸಾಕಾಗೋಯ್ತು. ನೋಡಿ, ಬಂತು ಚಾಯ್, ಸ್ನ್ಯಾಕ್ಸ್ ಬಂತು. ಇದು ಬಂದ್ಬಿಟ್ಟು ಟೀ. ಬೆಳಗ್ಗೆ ಅಲ್ಲ ನಾನು ಹತ್ತಿದ್ದು, ಹಾಗಾಗಿ ಮೊದಲಿಗೆ, ಸಾರಿ, 10 ಗಂಟೆ ಸಮಯ ಅಲ್ವಾ, ಹಾಗಾಗಿ ಟೀ ಬಂತು. ಟೀ, ಬಿಸ್ಕೆಟು, ಈ ರೀತಿ ಬಿಸಿನೀರು ಕೊಟ್ಟಿರ್ತಾರೆ. ನಾವೇ ಟೀನ ಮೇಕ್ ಮಾಡ್ಕೋಬೇಕು, ನಾವೇ ರೆಡಿ ಮಾಡ್ಕೋಬೇಕು ಅದನ್ನೆಲ್ಲ ಹಾಕೊಂಡ್ಬಿಟ್ಟು. ಅಂತೂ ಬಿಸಿ ಬಿಸಿ ಟೀ ರೆಡಿ ಮಾಡ್ಕೊಂಡೆ. ಬನ್ನಿ ಬಾತ್ರೂಮ್ ನೋಡೋಣ. ಬಾತ್ರೂಮ್ ಕೂಡ ಗುರು ಫ್ಲೈಟ್ಗಿಂತ ಬೆಟರ್ ಇದೆ. ಎಲ್ಲ ಇದೆ, ಹ್ಯಾಂಡ್ ವಾಶ್ ಇದೆ, ಡ್ರೈಯರ್ ಇದೆ, ನೋಡ್ತಾ ಇರ್ಬೋದು, ಬೇಸನ್ ಗೀಸನ್ ಎಲ್ಲ ಸಖತ್ತಾಗಿದೆ ಗುರು. ಒಳ್ಳೆ ಹೈಫೈ ಅನ್ಸುತ್ತೆ ಆ ಟ್ರೈನ್ ಮಾತ್ರ. ವರ್ತ್ ಇದೆ ಆ ಟಿಕೆಟ್ ತಕ್ಕನಂಗೆ. ಹಾಗೆ ಹಾಗೆ ಪೇಪರ್ ಕೂಡ ಸಿಗುತ್ತೆ ಓದಲಿಕ್ಕೆ. ಟ್ರೈನಿಂದು ಈಗ ಊಟದ ಟೈಮ್ ಆಗಿತ್ತು. ಆ್ಯಕ್ಚುಲಿ 1:10 ಆಗಿತ್ತು. ಅಷ್ಟೊತ್ತಿಗಾಗಲೇ ಊಟ ಬಂತು ಗುರು. ಊಟಕ್ಕೆ ಸಿಂಪಲ್ಲಾಗಿ ಲೈಟಾಗಿ ಇಷ್ಟ ಕೊಟ್ಟಿದ್ರು. ಬ್ರೇಕ್ಫಾಸ್ಟ್ ಕೊಟ್ಟಿದ್ದಾರೆ, ಊಟ ಅಲ್ಲ ಇದು. ಪೂವಾ ಇದೆ, ಹಾಗೆ ಕಟ್ಲೆಟ್ ಇದೆ, ಹಾಗೆ ಒಂದು ಸ್ವೀಟ್ ಕೊಟ್ಟಿದ್ದಾರೆ, ಹಾಗೆ ಇಲ್ಲಿ ಒಂದು ದಹಿ ಕೊಟ್ಟಿದ್ದಾರೆ, ಮೊಸರು ಕೊಟ್ಟಿದ್ದಾರೆ. ಟ್ರೈನ್ ತುಂಬ ಸ್ಪೀಡ್ ಹೋಗ್ತಂತ ಹೇಳ್ತಾ ಇದ್ರು. ಹಾಗಾಗಿ ಟ್ರೈನ್ ಸ್ಪೀಡ್ನ ಚೆಕ್ ಮಾಡೋಕ್ಕೆ ನಾನು ಈ ಒಂದು ಆ್ಯಪ್ನ ಬಳಸಿದೆ. ಸುಮಾರು ಒಂದೊಂದು ಸಲ 130 ರೀಚ್ ಆಗ್ತಿತ್ತು ಅಷ್ಟೇ, ಅದಕ್ಕಿಂತ ಎಷ್ಟು ಹೋಗ್ತಿದ್ದಿಲ್ಲ. ನೋಡ್ತಾ ಇರ್ಬೋದು, 128ಇಂದ 130 ತನಕ ಹೋಗುತ್ತೆ, ಒಳ್ಳೆ ಸ್ಪೀಡ್. ಯಾಕಂದರೆ ಇದಕ್ಕೆ ರೋಡ್ ಫ್ರೀ ಮಾಡಿರ್ತಾರೆ, ಯಾವುದೇ ರೀತಿಯಿಂದ ಸೈಡ್ ಹಾಕಲ್ಲ. ಇದು ಈ ದಾರಿಲಿ ಬರುವಂಥ ಟ್ರೈನ್ಗಳನ್ನೆಲ್ಲ ಸೈಡ್ ಹಾಕ್ತಾರೆ. ಕೊನೆಗೂ ಊಟ ಬಂತು. ನೋಡ್ತಾ ಇರ್ಬೋದು, ದಹಿ ಇದೆ, ಜಾಮೂನ್ ಇದೆ, ರೋಟಿ ಇದೆ. ಇದರಲ್ಲಿ ಬಂದ್ಬಿಟ್ಟು ಪನ್ನೀರು, ರೈಸು ಮತ್ತೆ ಮಿಕ್ಸ್ ವೆಜ್ಜು, ಹಾಗೆ ದಾಲ್ನ ಕೊಟ್ಟಿದ್ರು. ನಿಮ್ಗೆ ಯಾವಾಗಾದ್ರೂ ಅವಕಾಶ ಸಿಕ್ಕರೆ ಈ ಒಂದು ಜರ್ನಿನ ಮಿಸ್ ಮಾಡಕ್ ಹೋಗಬೇಡಿ. ಒಂದ್ಸಲ ಒಂದೇ ಭಾರತಲ್ಲಿ ಪ್ರಯಾಣ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ, ಜೈ ಹಿಂದ್.